ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಭಾರತ ಸಂಸ್ಕೃತಿ ಉತ್ಸವ ಇದೇ ಡಿಸೆಂಬರ್ 24ರಿಂದ 31ರವರೆಗೆ ವಿಜಯಪುರದಲ್ಲಿ ನಡೆಯಲಿರುವ 5ನೇ ಭಾರತ ಸಂಸ್ಕೃತಿ ಉತ್ಸವದ ಪೂರ್ವಭಾವಿ ಸಭೆಗೆ ಇಂದು ಚಡಚಣದ ಸ್ಥಳೀಯ ವಿರಕ್ತ ಮಠದಲ್ಲಿ ಭಾರತ ಸಂಸ್ಕೃತಿ ಉತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಿಜಯಪುರ ನಗರ ಶಾಸಕರಾದ ಬಸನಗೌಡ ಪಾಟೀಲ್, ಭಾರತ ದೇಶದಲ್ಲಿ ಬದಲಾವಣೆ ತರುವುದಕ್ಕಾಗಿ ಈ ಕಾರ್ಯಕ್ರಮ ಮಾಡಲಾಗುತ್ತಿದೆ ಎಂದರು. ಚಡ್ಚಣದಿಂದ ಹಸನ್ ಮಖಾಂದಾರ್ ಅವರ ವರದಿ.
ಸರಿ, ಸೈಡ್ ಸೈಡ್ ಸಾಲ.
ಮಾಡಿದ ವ್ಯಕ್ತಿಗಳ ಪರಿಚಯ ಮತ್ತು ಸುಮಾರು 10,000 ಸಂಪನ್ಮೂಲ ವ್ಯಕ್ತಿಗಳು ಪ್ರತಿನಿಧಿಯಾಗಿ ಭಾಗವಹಿಸ್ತಾ ಇದ್ದಾರೆ. ದೇಶದಿಂದ 20 ಲಕ್ಷಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಅಂದಾಜಿದೆ. 8 ದಿನಗಳವರೆಗೆ ನಡೆಯುವ ಈ
ಈ ಕಡೆ ನೋಡ್ರಿ.
ಧನ್ಯವಾದ.
ಇಲ್ಲಿ ನೋಡ್ರಿ. ಏ.
ಮೌನ ಪ್ರಾರ್ಥನಾ ವಿರಾಮ.
ಬಿಡೋ ಗೊಳ್ಳ ಏನೋ ಹಚ್ಚದಪ್ಪ ಪುರಾಣ ಅಂತ. ಹಂಗಿಲ್ಲೇ ಒಬ್ರಿಗಿಂತ ಒಬ್ರು ತಮ್ಮ ಜೀವನದ ಅನುಭವ ಹೇಳೋದ್ರಿಂದ ಇದೊಂದು ಕಾರ್ಯಕ್ರಮ ತಪ್ಪಿಸೋಲಾರಂಥದ್ದು. ಕಡೆಗೆ ಒಂದು ಇದನ್ನ ಇಟ್ಟಿವಿ, 2 ದಿವಸನೂ ಸಿಂಹ ಗರ್ಜನೆ ಅಂತ ಛತ್ರಪತಿ ಶಿವಾಜಿ ಮಹಾರಾಜರದು ರಾತ್ರಿ ಇರ್ತದೆ. ಅದನ್ನು 20 ಲಕ್ಷ ರೂಪಾಯಿ ಕೊಟ್ಟು ಅದಕ್ಕೆ 2 ದಿವಸಕ್ಕೆ ಇದಕ್ಕೆ ಅದು ಜೀವಂತ ಆಣಿ, ಜೀವಂತ ಕುದುರೆ, ಜೀವಂತ ಯುದ್ಧ ಪದ್ದ ಎಲ್ಲ ಆಗ್ತದೆ ಅದು ಗ್ರೌಂಡ್ ಮ್ಯಾಗೆ ಪೂರ್ತಿ. ಅಂದ್ರೆ ನಿಜವಾಗಿ ಛತ್ರಪತಿ ಶಿವಾಜಿ ಮಹಾರಾಜರದ್ದು ಇಡೀ ಜೀವನನೇ ಜೀವಂತ ಯುದ್ಧದ ದೃಶ್ಯಗಳು, ಇಡೀ ಒಂದು ಅಂಥ ಒಂದು ದೊಡ್ಡ ನಾಟಕನೂ ಆ ಒಂದು ಏನದು ಸಿಂಹ ಗರ್ಜನೆ ಅಂತ ಹೇಳಿ ಅದ್ರ ಹೆಸರು ಮಹಾರಾಷ್ಟ್ರದಾಗದ. ಅದನ್ನು ಸಹಿತ ಇದ್ರೊಳಗೆ ಇನ್ನೂ ಅನೇಕ ರಾಜ್ಯದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬರೋದು, ಭಾಳ ಅದ್ಭುತ ಕಾರ್ಯಕ್ರಮಗಳು ಆಗೋದು. ಅದಕ್ಕೆ ನೀವೆಲ್ಲರೂ ಎಷ್ಟು ಸಾಧ್ಯ ಅದ ಆ ಕಾರ್ಯಕ್ರಮದಲ್ಲಿ ಪ್ರತಿ ದಿವಸ ಭಾಗವಹಿಸಬೇಕು. ನಿಮ್ಮ ಕಡೆಯಿಂದ ಏನು ಸಾಧ್ಯ ಆಗ್ತದೆ ಅದನ್ನು ನೀವು ಸಹಾಯ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ಈ ಇಡೀ ಭಾರತೀಯ ಸಂಸ್ಕೃತಿ ಉತ್ಸವದ ಪರವಾಗಿ ತಮ್ಮಲ್ಲಿ ಅತ್ಯಂತ ವಿನಮ್ರಪೂರ್ವಕವಾಗಿ ಮನವಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವೇ ಜರ್ಸಿನ 20-30 ಲೀಟ್ರ್ ಹಿಂಡ್ತಾವ್ರಿ, ನಮಗೆಲ್ಲ ಅರ್ಧ ಲೀಟ್ರ್ 1 ಲೀಟ್ರ್ ಹಿಂಡ್ತಾವ. ನಾವು ಹೋಗಿದ್ದೆ ಒಂದು ಗುಜರಾತ್ನಾಗ ಒಂದು ಊರ ಜುನಾಗಢ ಅಂತ ಬರ್ತದೆ. ಜುನಾಗಢ ಬಳಿ ಒಂದು ದೊಡ್ಡ ಗುಡ್ಡ ಅದ, ಒಂದು 4-5 ಗುಡ್ಡಗಳದಾವ. ಅದಕ್ಕೆ ಗೀರ್ ಪರ್ವತ ಅಂತಾರೆ. ಈ ನಾಗಸಾಧುಗಳದೆಲ್ಲ ಅಲ್ಲೇ ಇರ್ತಾರೆ ಆ ಒಂದು ಗುಡ್ಡದಾಗ. ಅಲ್ಲಿ ವರ್ಷಕ್ಕೊಮ್ಮೆ ಆ ಗುಡ್ಡಗಳು ಸುತ್ತ ಹಾಕೋದೊಂದು ಕಾರ್ಯಕ್ರಮ ಆಗ್ತದೆ. ಇಲ್ಲಿ ಅವಾಗ ನಾಗಸಾಧುಗಳೆಲ್ಲ ಹೊರಗೆ ಬಂದಿರ್ತಾರೆ. ಮುಂದೆ ಅಡವ್ಯಾಗ ಹೋದ್ರಂದ್ರೆ ಎಲ್ಲಿರ್ತಾರೋ ಏನೋ ಅವ್ರದ್ದೇನೋ ನಾಪತ್ತ ಏನೂ ಪತ್ತ ಇಲ್ಲ. ಆದ್ರೆ ಆ ಒಂದು 7 ದಿವಸದ ಕಾರ್ಯಕ್ರಮ ಇದ್ದಾಗ ಇಡೀ ಅಲ್ಲಿ ಗೀರ್ ಅನ್ನುವಂಥ ಒಂದು ತಳಿ ಇವತ್ತು ನಾವು ತಂದೀವಿ. ನಮ್ಮ ಗೋಶಾಲೆ ಒಂದು 100 ಆಕಳ ಅದ ನಮ್ಮ. ಆ ಒಂದು ಆಕಳು 25-40 ಲೀಟ್ರ್ ಹಿಂಡ್ತಾವ. ಅಂಥದ್ದೇ ಇವತ್ತು ಬ್ರೆಜಿಲ್ ಯಾಕಪ್ಪ ಅಂದ್ರೆ ಜರ್ಸಿ ಆಕಳ HFನಿಂದ ಇವತ್ತು ಕ್ಯಾನ್ಸರ್ ಬರ್ತೈತೆ ಹಾಲಿನಿಂದ. ಆದರೆ ನಮ್ಮ ದೇಶಿ ಆಕಳಿಂದ ಇದ್ದಂಥ ಏನೇ ಜಡ್ ಇದ್ರೂ ಅದು ಶಮನ ಆಗುವಂಥ ಶಕ್ತಿ. ದೇಶಿ ಆಕಳ ಜರ್ಸಿ ಆಕಳ ವ್ಯತ್ಯಾಸ ಏನಪ್ಪ, ಹೆಂಗೆ ಕಂಡು ಹಿಡಿತೀರಿ? ಯಾಕೆ ಎತ್ತರ ಮಾಡಿದ್ರು? 565 ರಾಜ್ಯಗಳನ್ನ ಒಂದು ಮಾಡೋದಂದ್ರೆ ಆಗರೈತೇನ್ರಿ? ಯಾವ ಒಂದು ಊರಾಗ ಒಂದು ಮನೆ ಅಂದಾಗ ಒಂದು ಗೌಡರ ಮನೆ ಅಂದ್ ಜಗಳ ಮುಗಿಸೋದಾಗೋದು. ಗೌಡ್ರ ಮನೆ ಅಂದು ಇನ್ನು ಈ ರಾಜ ಮಹಾರಾಜರು ಎಂತಿಂತ ನಮ್ಮ ಒಂದಕ್ಕೊಂದು ಸಟಿವೆ ಅವತ್ತನ್ನೆಲ್ಲ ಅಂಜಿಸಿ 565 ಮಂದಿ ಬಾಳೆ ಮಾಡ್ತಾರೆ. ಅಂದಾಗ ಅಖಂಡ ಭಾರತ ಆಯ್ತು. ಇವತ್ತು ನಾವು ಭಾರತನಾಗ ಎಲ್ಲಾರು ಅದೀವಿ ಅಂದ್ರೆ ಇಲ್ಲಿಕಂದ್ರೆ ಏನಾಗ್ತಿತ್ತು ಗುರ್ತತಾನ? ಇಲ್ಲಿ ಅವಂದ ಮಹಾರಾಜರು, ಜಮಖಂಡಿ ಮಹಾರಾಜರು, ಅಕ್ಕಲಕೋಟೆ ಮಹಾರಾಜರು, ಮತ್ತೆ ಆ ಮಹಾರಾಜರು ಇಲ್ಲೇ ಅದಾರ. ಅಕ್ಕಲಕೋಟೆ ಆತನ ಅವ್ರದ್ದು ಇದು. ಈ ರೀತಿ ಇಂಥದನ್ನೆಲ್ಲ ಕೂಡಿಸಿದಂಥವ್ರು. ಇಲ್ಲಿಕಂದ್ರೆ ನಾವ್ ಏನಾಗ್ತಿತ್ತು ಅಂದ್ರೆ ಇದು ಪಾಸ್ಪೋರ್ಟ್ ತೆಗಿಬೇಕಾಗ್ತಿತ್ತು, ಇಲ್ಲೇ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗ್ತಿತ್ತು, ಸೋಲಾಪುರಕ್ಕೆ ಹೋಗ್ಬೇಕಾಗಿ ಪಾಸ್ಪೋರ್ಟ್ ತೆಗಿಬೇಕಾಗ್ತಿತ್ತು. ಇದು ಸುಮ್ಮನೆ ನೀವು ಅಂದಾಜು ಮಾಡ್ರ ಅಂದ್ರೆ ಇಂಥ ಎಲ್ಲ ಸತ್ಪುರುಷರಿಂದ ಭಾರತ ನಮ್ಮ ಇತಿಹಾಸವನ್ನ ವ್ಯವಸ್ಥಿತವಾಗಿ ಭಾರತೀಯ ಇತಿಹಾಸವನ್ನು ಮುಚ್ಚಿಟ್ರು. ನಮ್ಮ ನೋಡ್ರಿ, ದೇಶಿ ತಳಿ ಆಕಳ ಬಗ್ಗೆ ನಾವು ದೇಶನಾಗ ಚರ್ಚೆ ಮಾಡ್ತೀವಿ. ಏನು ಅದ ಈ ದೇಶನಾಗ 70 ನಮ್ಮ ರಾಜ್ಯದ ದೇಶದಲ್ಲಿ 70 ತಳಿ ಇದ್ದು. ಗುಜರಾತಕ್ಕೆ ಹೋದ್ರೆ ಗೀರು, ರಾಜಸ್ಥಾನಕ್ಕೆ ಹೋದ್ರೆ ಕಾಂಕ್ರೇಜು, ಆಂಧ್ರಕ್ಕೆ ಹೋದ್ರೆ ಒಂಗಲು, ಮಹಾರಾಷ್ಟ್ರಕ್ಕೆ ಹೋದ್ರೆ ಕಿಲಾರಿ, ಈ ಕಡೆ ಕೃಷ್ಣಾ ನದಿ ಏನು ಕೃಷ್ಣ ಹುಟ್ಟ್ಯಾಳ ಅಲ್ಲಿ ಒಂದು ಕೃಷ್ಣ ಅಂತ ಒಂದು ತಳಿ, ಅಲ್ಲಿ ಮಲೆನಾಡು ಗಿಡ್ಡ ಅಂತೇಳಿ, ಎಲ್ಲಿ ಶಿವಮೊಗ್ಗ ಆ ಭಾಗದ ಮಲೆನಾಡು ಗಿಡ್ಡ ಅಂತ ಒಂದಿತ್ತು. ಅಲ್ಲಿ ಇನ್ನೊಂದು ಯಾವುದೋ ಒಂದು ದೊಡ್ಡ ಗೋಶಾಲೆ ಟಿಪ್ಪು ಸುಲ್ತಾನ್ ಕಾಲಕ್ಕೆ ಅವು ಆಕಳುಗಳನ್ನ ರಕ್ಷಣೆ ಮಾಡಿದ್ರು. ಅದಕ್ಕಂದ್ರೆ ಎಂತಿಂಥ ಗುಡ್ಡಗಳದಾಗೂ ಸಹಿತ ಆ ಎತ್ತುಗಳು ಬೇಕಾದಟ್ಟು ಒರೆಸಿದ್ರು ಅದು ಗುಡ್ಡ ಇರೋದು ಯಾವಕ್ಕೂ ಆಗ್ತಿದ್ದಿಲ್ಲ. ಅದು ಯಾವುದೋ ತಳಿ ಐತಿ, ನಮ್ಮ ಮಲೆನಾಡು ಗಿಡ್ಡನೇ ಇರಬೇಕು. ಈ ರೀತಿ 70 ತಳಿಗಳು ಇವತ್ತು ಎಷ್ಟು ಉಳ್ದವಪ್ಪ?
ಅವರು ಈ ರಾಜಕೀಯದಿಂದ, ಒಂದು ರಾಜಕೀಯ ಪಕ್ಷದಿಂದಲೇ ದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ. ಇದ್ರ ರಾಜಕಾರಣವನ್ನು ನಿವೃತ್ತಿಯಾಗಿ ಇವತ್ತು ಅವರು ಸುಮಾರು 15-20 ವರ್ಷದ ಹಿಂದೆ ರಾಜಕಾರಣದಿಂದ ದೂರ ಸರಿದು ಇಡೀ ದೇಶವನ್ನು ಸಂಚಾರ ಮಾಡಿ ನಮ್ಮ ಭಾರತವನ್ನು ಯಾವ ದಿಕ್ಕಿನಲ್ಲಿ ಒಯ್ದರೆ ನಿಜವಾಗಿ ಜನರಿಗೆ ಇವತ್ತೇನು ಅವಶ್ಯಕತೆ ಇದೆ, ಭಾರತವನ್ನು ಯಾವ ರೀತಿ ವಿಕಾಸ ಮಾಡಬಹುದು ಅನ್ನೋಂಥ ಚಿಂತನೆಯನ್ನು ಮಾಡಿ ನಮ್ಮ ದೇಶದಲ್ಲಿ ಭಾರತ ವಿಕಾಸ ಸಂಗಮ ಅನ್ನುವಂಥ ಒಂದು ಸಂಸ್ಥೆ, ಇದಕ್ಕೇನೇ ಒಂದು ರಿಜಿಸ್ಟ್ರೇಷನ್ ಇಲ್ಲ, ಇದಕ್ಕೇನು ಯಾರು ಅಧ್ಯಕ್ಷರಿಲ್ಲ, ಇಲ್ಲಿ ಯಾವುದೋ ರೀತಿ ಇಲೆಕ್ಷನ್ ಆಗೋದಿಲ್ಲ, ಯಾವುದೋ ಪದಾಧಿಕಾರಿಗಳಿಲ್ಲ. ಅವ್ರದ್ದೇ ಒಂದು ಚಿಂತನೆ, ಯಾರು ಆ ಒಂದು ಕೆಲಸಕ್ಕೆ ಬರ್ತಾರೋ ಅವರೆಲ್ಲರೂ ಪದಾಧಿಕಾರಿಗಳೇ. ಈ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಜೊತೆಗೆ ನಮ್ಮ ಕರ್ನಾಟಕದ ಹಿಂದಿನ BJP ಅಧ್ಯಕ್ಷರಾದಂಥ ಬಸವರಾಜ್ ಪಾಟೀಲ್ ಸೇಡಂ ಅವರು, ಅವರೊಬ್ಬ ಸನ್ಯಾಸಿನೇ. ಇವರಿಬ್ಬರು ಕೂಡಿ ದೇಶ ಸಂಚಾರ ಮಾಡಿ ನಮ್ಮ ಜನರಲ್ಲಿ ಇರುವಂಥ ಅನೇಕ ಪ್ರತಿಭೆಗಳದಾವ, ಅನೇಕರು ಸಾಕಷ್ಟು ಸೇವೆಯನ್ನ ಈ ದೇಶದಲ್ಲಿ ಮಾಡ್ಯಾರ. ಯಾವುದೋ ಒಂದು ಹಳ್ಳಿಯಲ್ಲಿ ಮಾಡ್ಯಾರ, ಯಾವುದೋ ಒಂದು ಗುಡ್ಡಗಾಡದಲ್ಲಿ ಮಾಡ್ಯಾರ, ಯಾವುದೋ ಒಂದು ಗ್ರಾಮದಲ್ಲಿ ತಂದೆ ಆದಂಥ ಒಂದು ವ್ಯವಸ್ಥೆಯಲ್ಲಿ ಮಾಡ್ಯಾರ, ಯಾರೋ ಒಬ್ಬರು ಕುಷ್ಠರೋಗಿಗಳ ಸೇವೆ ಮಾಡ್ಯಾರ, ಯಾರೋ ಬುದ್ಧಿಮಾಂದ್ಯ ಮಕ್ಕಳ ಸೇವೆ ಮಾಡ್ಯಾರ, ಯಾರೋ ಕೃಷಿಯಲ್ಲಿ ಒಳ್ಳೆಯ ಒಬ್ಬ ರೈತನಾಗಿ ಒಂದು ಈ ಒಂದು ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಚಡಚಣ ತಾಲೂಕಿನ ಇಂದಿನ ಈ ಒಂದು ಸಭೆಯ ಸಾನ್ನಿಧ್ಯವನ್ನು ವಹಿಸಿದಂತಹ ಚಡಚಣದ ವಿರಕ್ತ ಮಠದ ಪರಮ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಲ್ಲಿನ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ನಮ್ಮ ಹಿರಿಯರು ಆತ್ಮೀಯರಾದಂಥ ಬಾಬುಗೌಡ ಪಾಟೀಲ್ರವರೇ, ಅದೇ ರೀತಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀ ಭೀಮನಗೌಡ ಅವರೇ, ಉದ್ಯಮಿಗಳು ಆತ್ಮೀಯರಾದಂಥ ಶ್ರೀಪತಿಗೌಡ ಬಿರಾದರ್ ಅವರೇ, ಇನ್ನೊಬ್ಬ ಗಣ್ಯ ವ್ಯಾಪಾರಸ್ಥರಾದಂಥ ಶ್ರೀ ಮುತ್ತಿನವರೇ, ಅದೇ ರೀತಿ ಇನ್ನೊಬ್ಬ ನಮ್ಮ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಶ್ರೀ ರಾಜು ಜಳಕಿ ಅವರೇ, ದಾನಪ್ಪಣ್ಣ ಕಟ್ಟಿಮನಿ ಅವರೇ, ಜಗದೀಶ್ ಛತ್ರಿ ಅವರೇ, ಹಾಗೂ ಎಲ್ಲ ಚಡಚಣ ಗ್ರಾಮ ಮತ್ತು ಚಡಚಣ ಪಟ್ಟಣ ಮತ್ತು ಚಡಚಣ ತಾಲೂಕಿನ ಎಲ್ಲ ಭಾಗದಿಂದ ಬಂದಂಥ ನನ್ನ ಎಲ್ಲ ಪೂಜ್ಯ ಹಿರಿಯರೇ, ನನ್ನ ಎಲ್ಲ ಯುವ ಮಿತ್ರರೇ, ಅಣ್ಣ ತಮ್ಮಂದ್ರೆ, ಪತ್ರಕರ್ತ ಬಂಧುಗಳೇ ಹಾಗೂ ನನ್ನ ಎಲ್ಲ ಯುವ ಮಿತ್ರರೇ, ಈಗಾಗಲೇ ನಮ್ಮ ದೇಸಾಯಿ ಸರು ಭಾರತೀಯ ಸಂಸ್ಕೃತಿ, ನಮ್ಮ ದೇಶದ ವಾಸ್ತವಿಕ ಚಿತ್ರಣವನ್ನು ತಮ್ಮ ಮುಂದಿಡುವಂಥ ಒಂದು ಪ್ರಯತ್ನ ಮಾಡ್ತಾರೆ.
ಗೋವಿಂದಾಚಾರ್ಯರು ಒಂದು ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ.
ಜವಳಿ ಸೋಷಿಯಲ್ ಗ್ರೂಪ್ ಅಸೋಸಿಯೇಷನ್ ವತಿಯಿಂದ ಹಾಗೂ ಸ್ವಾಭಿಮಾನಿ ಬಿ ಶ್ರೀರಾಮುಲುರವರ ಆಶೀರ್ವಾದದಿಂದ
ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ ವಿಜಯಪುರ ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ.
ಬರುವ ಜನವರಿ 13ರಂದು ಈ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹಗಳು
ನಗರದ ಅಂಜುಮನ್ ಕಾಲೇಜ್ ಮೈದಾನದಲ್ಲಿ ನಡೆಯಲಿವೆ.
ಸಮಾಜದಲ್ಲಿ ಹಿಂದುಳಿದವರಿಗೆ, ಬಡವರಿಗೆ, ಅಸಹಾಯಕರಿಗೆ ಸಹಾಯವಾಗಬೇಕೆಂಬ ನಿಟ್ಟಿನಲ್ಲಿ ಈ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ ಆಯೋಜಿಸಲಾಗಿತ್ತು.
ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲರೂ ಈ ಸದಾವಕಾಶ ಬಳಸಿಕೊಳ್ಳಲು ಮನವಿ.
ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹಗಳು ದಿನಾಂಕ 13-1-2019.
ಸ್ಥಳ ಅಂಜುಮನ್ ಕಾಲೇಜ್ ಮೈದಾನ, ಮನಗುಳಿ ರೋಡ್, Vijayapura.
ವಿವಾಹ ನೋಂದಣಿಗಾಗಿ ಸಂಪರ್ಕಿಸಿ 8970333944, 8792092220
8123288852.
ಮತ್ತು 9980370157. ಕಚೇರಿಯ ವಿಳಾಸ.
ಮನಗುಳಿ ರಸ್ತೆ, ಅಲಿ ಮಸೀದ್ ಹತ್ರ, Vijayapur.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.